ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ ಫ್ರೆಂಡ್ಸ್, ಇವತ್ತು ನಾವು ಹೋಗಿರುವಂತಹ ದೇವಸ್ಥಾನ ಬಂದ್ಬಿಟ್ಟು ಮಂತ್ರಾಲಯದ ರಾಯರ ಸನ್ನಿಧಿಗೆ ಹೋಗ್ತಾ ಇರೋದು ನಾವು. ಇದು ಸಾಮಾನ್ಯವಾಗಿ ತುಂಬ ಜನಕ್ಕೆ ಗೊತ್ತಿರುವಂತಹ ಸ್ಥಳ, ಯಾಕಂದರೆ ಅಷ್ಟು ಸುಪ್ರಸಿದ್ಧವಾದಂತಹ ಒಂದು ಪ್ರದೇಶ ಅಂತಲೇ ಹೇಳ್ಬೋದು. ನಾವು ಈ ದೇವಸ್ಥಾನಕ್ಕೆ ಹೋಗಿದ್ದು ತುಂಬ ಖುಷಿ ಆಯಿತು. ನಾವು ಸಾಕಷ್ಟು ಬಾರಿ ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ಪ್ರತಿ ಸಲವೂ ಅದೇ ಉತ್ಸಾಹದಿಂದ ಬರ್ತೀವಿ, ಅದೇ ನೆಮ್ಮದಿ, ಅದೇ ಖುಷಿಯಿಂದನೇ ನಾವು ಮನೆಗೆ ತೆರಳ್ತೀವಿ. ದೇವಸ್ಥಾನದ ಸುತ್ತಮುತ್ತ ಯಾವ ಥರ ಇದೆ ಅಂತೇಳಿ ನೋಡೋಣ ಬನ್ನಿ. ನಾವು ಈ ಒಂದು ಮಂತ್ರಾಲಯಕ್ಕೆ ಹೋಗ್ಬೇಕು ಅಂದ್ಕೊಂಡಾಗ ಅಲ್ಲೇ ಒಂದಿನ ಹಾಲ್ಟ್ ಇರ್ಬೇಕಂತೇಳಿ ನಾವು ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ವಿ. ಅಂದರೆ ನಾವು ಗುರುವಾರದ ದಿನ ನಾವು ಈ ದರ್ಶನ ಮಾಡ್ಕೋಬೇಕಂತ ಅಂದ್ಕೊಂಡಿದ್ವಿ. ಸೊ ಹಂಗಾಗಿ ನಾವು ಬುಧವಾರ ಸಾಯಂಕಾಲಕ್ಕೆಲ್ಲ ನಾವು ಮಂತ್ರಾಲಯದಲ್ಲಿ ಇರಬೇಕು ಅಂತ ಅಂದ್ಕೊಂಡು ಮುಂಚೆನೇ ನಾವು ಒಂದಿನ ಮುಂಚೆನೇ ಅಂದರೆ ನಾವು ದರ್ಶನ ತೊಗೊಳ್ಬೇಕಾ ಅಂದ್ಕೊಂಡಿರೋಕ್ಕಿಂತ ಒಂದಿನ ಮುಂಚೆನೇ ನಾವು ಮಂತ್ರಾಲಯಕ್ಕೆ ಹೋಗಿದ್ವು. ಬುಧವಾರ ನೈಟು ನಾವು ಅಲ್ಲಿಗೆ ಹೋಗಿದ್ದು. ಅದಾದ ನಂತರ ನಾವು ಬೆಳಿಗ್ಗೆ ಗುರುವಾರ 7 ಗಂಟೆಗೆ ನಾವು ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಈ ಸುತ್ತಲೂ ಹೆಂಗಿದೆ ನೋಡಿ, ಯಾವ ಥರ ಜನ ಅಥವಾ ಇಲ್ಲೆಲ್ಲ ಯಾವ ಥರ ಇದೆ ನೋಡಿ. ದೇವಸ್ಥಾನದ ಎರಡೂ ಬದಿಯಲ್ಲಿ ಒಂದೊಂದು ಚಿತ್ರಗಳಿಗೂ ಒಂದೊಂದು ಅರ್ಥಗರ್ಭಿತವಾದಂತಹ ಮಾಹಿತಿಯನ್ನು ತಿಳಿಸ್ತವೆ ನೋಡಿ. ದೇವಸ್ಥಾನದ ಮುಂಭಾಗ ಯಾವ ರೀತಿ ಕಾಣುತ್ತೆ ಅಂತೇಳಿ. ದೇವಸ್ಥಾನದ ಮುಂಭಾಗದ ಆವರಣ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಇಲ್ಲಿ ನೋಡಿ ಇಲ್ಲಿ ಯಾವ ಥರ ಚಿತ್ರಗಳನ್ನ ಯಾವ ರೀತಿ ಚಿತ್ರಿಸಲಾಗಿದೆ. ಇಲ್ಲಿ ರಾಘವೇಂದ್ರ ಸ್ವಾಮೀಜಿ ಅವ್ರದ್ದು ಇಲ್ಲಿ ಪೂಜೆ ಮಾಡೋ ರೀತಿ, ಅಂದರೆ ಒಂದೊಂದು ಚಿತ್ರಗಳು ಕೂಡ ಒಂದೊಂದು ತನ್ನದೇ ಆದಂತಹ ಒಂದು ಹಿನ್ನೆಲೆಯ ಕಥೆಯನ್ನು ಹೇಳುತ್ತೆ. ಇಲ್ಲಿ ರಾಯರ ಒಂದು ಚಿತ್ರಣಗಳನ್ನ ನೋಡ್ಬೋದು ನಾವು. ಪ್ರತಿಯೊಂದು ಚಿತ್ರಣದ ಮೇಲೆ ರಾಯರ ಒಂದು ಪ್ರತಿಬಿಂಬವನ್ನು ಇಲ್ಲಿ ಎಷ್ಟು ಅದ್ಭುತವಾಗಿ ರೂಪಿಸಿದ್ದಾರೆ ಅಂತಲೇ ನೋಡಬಹುದು. ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಯಾಕಂದರೆ ಅಷ್ಟು ಅದ್ಭುತವಾದಂತಹ ಸ್ಥಳ ಇದು. ಮುಂದೆ ನಾವು ಹೋಗ್ತಾ ಹೋಗ್ತಾ ನೋಡೋಣ ಬನ್ನಿ ಯಾವ ರೀತಿಯಾಗಿ ಎಲ್ಲ ಮಾಡಿದ್ದಾರೆ ಅಂತೇಳಿ. ಇಲ್ಲಿ ನೋಡಿ ಎಷ್ಟು ಸುಂದರವಾದಂಥ ದೇವಸ್ಥಾನಗಳನ್ನ ಇಲ್ಲಿ ಒಂದು ಚಿತ್ರಣವನ್ನು ಬಿಂಬಿಸಿದ್ದಾರೆ ಅಂತ ಹೇಳ್ಬಿಟ್ಟು ಅಲ್ಲಿನ ಒಂದು ಅಂದರೆ ಶೈಲಿ ನೋಡಿ ಯಾವ ರೀತಿಯಾಗಿ ಎಷ್ಟು ಅದ್ಭುತವಾಗಿದೆ ಅಂದರೆ ನೋಡೋಕ್ಕೆ ಅಷ್ಟು ಅದ್ಭುತವಾಗಿದೆ. ಅದನ್ನು ಅಲ್ಲಿ ಹೋಗಿ ನೋಡೋರಿಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ ನರಸಿಂಹಸ್ವಾಮಿಯವರ ಒಂದು ಚಿತ್ರಣವನ್ನು ಯಾವ ರೀತಿಯಾಗಿ ಚಿತ್ರಿಸಲಾಗಿದೆ ಅಂತ ಹೇಳ್ಬಿಟ್ಟು. ಅಂದರೆ ಪ್ರತಿಯೊಂದು ಚಿತ್ರಣವೂ ಕೂಡ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಎಷ್ಟು ಅಂದರೆ ನೈಜವಾಗಿ ಚಿತ್ರಣನ ಬಿಡಿಸಿದ್ದಾರೆ ಅಂದರೆ ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾದಂತಹ ಚಿತ್ರಣಗಳನ್ನ ನಾವಿಲ್ಲಿ ನೋಡಬಹುದು. ಪ್ರತಿಯೊಂದು ಚಿತ್ರಣವೂ ಕೂಡ ತನ್ನದೇ ಆದಂತಹ ಒಂದು ವಿಭಿನ್ನವಾದಂತಹ ಶೈಲಿಯನ್ನು ಹೊಂದಿದೆ. ನೋಡಿ ಇಲ್ಲಿ ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು. ಅಂದರೆ ಒಂದೊಂದು ಚಿತ್ರಣವು ಒಂದೊಂದು ಕತೆಗಳನ್ನ ಹೇಳ್ತಾನೆ ಹೋಗ್ತಾವಂತಲೇ ಹೇಳ್ಬೋದು. ಇಲ್ಲಿ ನೋಡಿ ವೆಂಕಟರಮಣ ಸ್ವಾಮಿಯವ್ರದ್ದೊಂದು, ಅದೇ ರೀತಿ ಇಲ್ಲಿ ದೇವಸ್ಥಾನದೊಂದು ಚಿತ್ರಣ ಆಗಿರ್ಬೋದು. ಇಲ್ಲಿ ತುಂಬ ಸಾಕಷ್ಟು ಇದೇ ರೀತಿ ಚಿತ್ರಣಗಳನ್ನ ನಾವು ಇಲ್ಲಿ ನೋಡಬಹುದು. ಅಂದರೆ ಇಲ್ಲಿ ನೋಡಿ ಹೋಮ ನಡೀತಾ ಇರುವಂತಹ ಒಂದು ಚಿತ್ರಣ ಆಗಿರಬಹುದು. ಹೀಗೆ ಸಾಕಷ್ಟು ಚಿತ್ರಣಗಳನ್ನ ಇಲ್ಲಿ ನಾವು ನೋಡ್ತಾ ಹೋಗಬಹುದು. ನೋಡಿ, ಇಲ್ಲಿ ನೋಡಿ, ವೆಂಕಟರಮಣ ಸ್ವಾಮಿಯವ್ರದ್ದೇ ಚಿತ್ರಣವನ್ನು ನೋಡ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಹೀಗೆ ಪ್ರತಿಯೊಂದು ಚಿತ್ರಣ ಕೂಡ ಇಲ್ಲಿ ನಾವು ಅದ್ಭುತವಾಗಿ ಮೂಡಿ ಬಂದಿದೆ ಅಂತಲೇ ಹೇಳ್ಬೋದು. ದೇವಸ್ಥಾನವು ತುಂಬ ಪ್ರಸಿದ್ಧವಾಗಿರೋದ್ರಿಂದ ಸಾಕಷ್ಟು ಜನ ಅಂದರೆ ದಿನನಿತ್ಯ ತುಂಬ ಸಾವಿರಾರು ಸಂಖ್ಯೆಯಲ್ಲಿ ಜನಗಳು ಈ ದೇವಸ್ಥಾನನ ಭೇಟಿ ಮಾಡ್ತಾರೆ. ಅಂದರೆ ಈ ದೇಶದ ಎಲ್ಲ ಮೂಲೆಗಳಿಂದ ಕೂಡ ಈ ದೇವಸ್ಥಾನಕ್ಕೆ ಬರ್ತಾರೆ. ಅಷ್ಟು ಪ್ರಸಿದ್ಧವಾದಂಥ ದೇವಸ್ಥಾನ ಅಂತ ಹೇಳ್ಬೋದು. ಇಲ್ಲೋಡಿ ಯಾವ ರೀತಿಯಾಗಿ ಕೆಲವೊಂದು ಚಿತ್ರಣಗಳು ಯಾತಕ್ಕೋಸ್ಕರ ಇದೆ ಅಂತಲೂ ನಮಗೆ ಗೊತ್ತಾಗಲ್ಲ, ಯಾಕಂದರೆ ಅಷ್ಟು ಅದ್ಭುತವಾದಂತಹ ಚಿತ್ರಣವನ್ನು ಇಲ್ಲಿ ನಾವು ನೋಡಬಹುದು. ನಾವು ಅವತ್ತು 7 ಗಂಟೆಗೆ ದರ್ಶನ ಮಾಡಿಕೊಂಡು ದೇವಸ್ಥಾನ ಸುತ್ತಮುತ್ತ ಏನೇನು ಸಿಗುತ್ತೆ ಅಥವಾ ದೇವಸ್ಥಾನ ಸುತ್ತಮುತ್ತ ಯಾವ ರೀತಿ ಹೀಗಿದೆ ಅಂತೇಳ್ಬಿಟ್ಟು ನಾವು ತಿರುಗಾಡ್ತಾ ಇದ್ವಿ. ಹಾಗೆ ಈ ಥರದ್ದೆಲ್ಲ ಅಲ್ಲಿದೆ ಅಂದರೆ ದೇವಸ್ಥಾನದ ಒಂದು ಗೋಡೆ ಮೇಲೆ ಈ ಒಂದು ಚಿತ್ರಣಗಳು ನೋಡಿಬಿಟ್ಟು ನಾನು ವೀಡಿಯೋ ಮಾಡಿಕೊಂಡೆ. ಇಲ್ಲಿ ನೋಡಿ, ರಾಹುಕೇತುವಿನ ಒಂದು ಚಿತ್ರಣ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತುಂಬ ಅದ್ಭುತವಾದಂಥ ದೇವಸ್ಥಾನ. ಸಾಕಷ್ಟು ನೆಮ್ಮದಿ ಸಿಗುತ್ತೆ ಈ ದೇವಸ್ಥಾನಕ್ಕೆ ಹೋದರೆ. ತುಂಬಾ ಅಂದರೆ ತುಂಬ ಖುಷಿ ಆಯಿತು ಈ ದೇವಸ್ಥಾನ ನೋಡಿ, ಅಷ್ಟು ಅದ್ಭುತವಾದಂಥ ದೇವಸ್ಥಾನ ಇದು. ಆ ದೇವಸ್ಥಾನಕ್ಕೆ ಹೋಗಿ ಅವತ್ತೇ ಹೋಗಿ ಅವತ್ತೇ ಬರೋದ್ರಿಂದ ಅಷ್ಟು ಖುಷಿ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಆ ಒಂದಿನ ಅಲ್ಲಿ ಉಳ್ಕೊಳ್ಳೋದ್ರಿಂದ ದುಪ್ಪಟ್ಟು ಖುಷಿ ಆಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಸಾಯಂಕಾಲದ್ದು ತುಂಬ ಅಂದರೆ ತುಂಬ ಖುಷಿಯಾಗಿರುತ್ತೆ. ಅಂದರೆ ತುಂಬ ವಾತಾವರಣ ನೋಡ್ತಾ ಇದ್ರೇ ನೆಮ್ಮದಿ ಅನಿಸುತ್ತೆ, ಅಷ್ಟು ಸುಂದರವಾದಂತಹ ಅನುಭವ ಆಗುತ್ತೆ. ನೀವೇನಾದರೂ ಬರಬೇಕು ಅಂತ ಏನಾದರೂ ಪ್ಲ್ಯಾನ್ ಮಾಡ್ತಾ ಇದ್ದರೆ ನನ್ನ ಕಡೆಯಿಂದ ಒಂದು ಕೆಲವೊಂದಿಷ್ಟು ಟಿಪ್ಸ್ನ ನಾನು ಕೊಡ್ತೀನಿ. ದೇವಸ್ಥಾನ ಅಂದರೆ ಒಂದಿನ ಹೋಗಿ ಅಲ್ಲಿ ಉಳ್ಕೊಳ್ಳೋ ಒಂದು ಯೋಚನೆ ಇತ್ತು ಅಂದರೆ ದೇವಸ್ಥಾನಕ್ಕೆ ಹೋಗೋ ಮುಂಚೆನೇ ನೀವು ಒಂದು ವಾರ ಅಥವಾ 10 ಡೇಸ್ ಬಿಫೋರ್ ಏನು ಮಾಡಿ ನೀವು ಅಂದರೆ ರೂಮ್ನ ಮುಂಚಿತವಾಗಿ ಬುಕ್ ಮಾಡ್ಕೊಳ್ಳಿ. ಯಾಕಂದರೆ ಅಲ್ಲಿ ಹೋಗ್ಬಿಟ್ಟು ನೀವು ಬುಕ್ ಮಾಡ್ಕೊಳೋದ್ರಿಂದ ಏನಾಗುತ್ತೆ ಅಂದರೆ ಸಾಕಷ್ಟು ದುಡ್ಡು ಮತ್ತು ಸಮಯ ಎರಡು ಕೂಡ ಕಳ್ಕೊತೀವಿ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಅಲ್ಲೇ ಹೋಗಿ ರೂಮ್ನ ನಾವು ತೊಗೊಳೋದ್ರಿಂದ 2000ದ ಮೇಲೇ ಯಾವುದೇ ರೂಮ್ ನಾವು ತೊಗೊಂಡ್ರೆ, ಸಪೋಸ್ ನಾವೇನಾದರೂ ಮುಂಚಿತವಾಗಿ ಏನಾದರೂ ಬುಕ್ ಮಾಡ್ಕೊಂಡು ಹೋಗೋದ್ರಿಂದ ಏನು ಬೆನಿಫಿಟ್ ಅಂದರೆ, ಒಂದು ನಮ್ಮ ಸಮಯನೂ ಉಳಿತಾಯ ಆಗುತ್ತೆ. ಇನ್ನೊಂದು ಏನಂದರೆ ಅಂದರೆ ನಮಗೆ 800 ಅಥವಾ 500ರಿಂದ 800 ಒಳಗಡೆನೇ ಕೂಡ ನಮಗೆ ರೂಮ್ಗಳ್ನು ಸಿಗ್ತವೆ ಅಂತ ಹೇಳ್ಬೋದು. ಆದಷ್ಟು ನೀವು ವೀಕೆಂಡ್ಸು ಅಥವಾ ಗುರುವಾರ ಈ ರೀತಿ ಪ್ಲ್ಯಾನ್ ಮಾಡೋಕೆ ಹೋಗಬೇಡಿ. ಯಾಕಂದರೆ ಆ ದಿನಗಳಲ್ಲಿ ತುಂಬ ರಶ್ ಇರುತ್ತೆ, ಜನಗಳು ತುಂಬ ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾರೆ. ನೀವೇನಾದರೂ ಅವು ಅಂದರೆ ವಿಶೇಷ ದಿನಗಳಂತ ಬಂದಾಗ ಸಾಕಷ್ಟು ಜನ ಇರ್ತಾರೆ, ಹಂಗಾಗಿ ನಿಮಗೆ ತೊಂದರೆ ಆಗ್ಬೋದು. ಸ್ವಲ್ಪ ನೀವೇನಾದರೂ ಫ್ರೀಯಾಗಿ ಟೈಮ್ ಮಾಡಿಕೊಂಡು ಅಂದರೆ ಬಿಡುವಿನ ದಿನದಲ್ಲಿ ಬಂದರೆ ತುಂಬ ಪ್ರಶಾಂತವಾಗಿ ನೋಡ್ಕೊಂಡು ಹೋಗ್ಬೋದು ಅಂತಲೇ ನಾನು ಹೇಳ್ತೀನಿ. ಹಾಗೆ ದೇವಸ್ಥಾನದ ವಾತಾವರಣ ಎಲ್ಲ ನೋಡಿಕೊಂಡು ನಾವು ಅಂದರೆ ಸುತ್ತಮುತ್ತ ಅಂದರೆ ಸ್ವಾಮೀಜಿ ಅಂದರೆ ರಾಯರ ಒಂದು ದರ್ಶನ ಆಗಿತ್ತು. ದರ್ಶನ ಆದಮೇಲೆ ದೇವಸ್ಥಾನ ಸುತ್ತಮುತ್ತ ಏನೇನು ಸಿಗುತ್ತೆ, ನಾವು ಏನೇನು ಮಾಡಬಹುದು ಅಂತ ಹೇಳ್ಬಿಟ್ಟು ಹಾಗೆ ಸುಮ್ಮನೆ ನೋಡ್ತಾ ಹೋಗ್ತಾ ಇದ್ವಿ. ಇಲ್ಲಿ ನೋಡಿ, ಇಲ್ಲಿ ಅದ್ಭುತವಾದಂತಹ ದೃಶ್ಯ ಅಂದರೆ ಹೂವುಗಳ್ದೇ ಅಂತ ಹೇಳ್ಬೋದು. ಯಾಕಂದರೆ ಹೆಣ್ಮಕ್ಳಿಗೆ ತುಂಬ ಇಷ್ಟ ಆಗೋಂತಹ ಹೂವು ಇಲ್ಲಿ ತುಂಬ ಅಂದರೆ ತುಂಬ ಸಾಕಷ್ಟು ಫ್ರೆಶ್ ಆದಂತಹ ಹೂವು ಸಿಗುತ್ತೆ. ಇಲ್ಲಿ ಹೆಣ್ಮಕ್ಳಿಗೆ ನೋಡಿದ ತಕ್ಷಣವೇ ತುಂಬ ಇಷ್ಟ ಆಗೋಂಥದ್ದು. ಅಂದರೆ ಇದೊಂದು ಜಾತ್ರೆಯ ಅನುಭವನ ತರಿಸುತ್ತೆ ಅಂತ ಹೇಳ್ಬೋದು. ಇಲ್ಲಿನ ವಾತಾವರಣ ಕೂಡ ಜಾತ್ರೆ ರೀತಿಯಲ್ಲೇ ಇರುತ್ತೆ. ಅಂದರೆ ಸಾಕಷ್ಟು ಜಾತ್ರೆಯಲ್ಲಿ ಸಿಗುವಂಥ ಸಾಮಾನುಗಳಾಗಿರ್ಬೋದು. ಇಲ್ಲೆಲ್ಲ ನೋಡಿ ಪೂಜೆಗೆ ಅಂದರೆ ಪೂಜೆಗೆ ಏನೇನು ಬೇಕು ಅವೆಲ್ಲ ಸಿಗುತ್ತೆ. ಇಲ್ಲೆಲ್ಲ ಪ್ರಸಾದ ಆ ಥರದ್ವೆಲ್ಲ ಮಾರ್ತಾ ಇರ್ತಾರೆ. ಚಿಕ್ಕ ಮಕ್ಕಳಿಗೆ ಏನೇನು ಬೇಕು ಆ ಥರದ್ವೆಲ್ಲ ಸಿಗುತ್ತೆ. ಅಂದರೆ ನಮ್ಗೆ ಏನು ಬೇಕು ಅವೆಲ್ಲ ತೊಗೊಂಡು ಹಾಗೆ ನೋಡೋಣ, ಒಂದಿಷ್ಟು ಇಲ್ಲಿರುವಂತಹ ಒಂದು ಪರಿಸರನ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ ಅಂತೇಳಿ ನಾವು ಹೋಗ್ತಾ ಇದ್ವಿ. ಒಂಥರ ಖುಷಿ ಅನಿಸ್ತಿತ್ತು ಇದೆಲ್ಲ ನೋಡಿದಾಗ. ಇನ್ನೊಂದು ವಿಷಯ ಏನಂದರೆ, ಇಲ್ಲಿಯ ಒಂದು ಪರಿಮಳ ಪ್ರಸಾದ ನಿಲಯದಲ್ಲಿ ನಾವೇನಾದರೂ ರಾಯರಿಗೆ ಸೇವೆ ಮಾಡಬೇಕಂತ ಏನಾದರೂ ಅಂದ್ಕೊಂಡಿದ್ರೆ ನಾವು ಆ ಪ್ರಸಾದ ನಿಲಯದಲ್ಲಿ ಹೋಗ್ಬಿಟ್ಟು ನಮಗೆ ಕೈಲಾದಷ್ಟು ಸಮಯ ಅಥವಾ ನಮಗೆ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಸೇವೆಯನ್ನು ಮಾಡ್ಬೋದು. ಆ ಒಂದು ಅವಕಾಶನ ಪ್ರತಿಯೊಬ್ಬ ಒಂದು ಭಕ್ತರಿಗೂ ಕೂಡ ಇಲ್ಲಿನ ಒಂದು ಪ್ರಸಾದ ನಿಲಯ ಅಂದರೆ ವ್ಯವಸ್ಥೆ ಮಾಡ್ತದೆ. ನಮಗೂ ಕೂಡ ನಮ್ಗೆ ಆವತ್ತು ಅವಕಾಶ ಸಿಕ್ಕಿತ್ತು. ನಾವು ಕೂಡ ಹೋಗಿ ಅಲ್ಲಿ ನಮಗೆ ಎಷ್ಟೊತ್ತು ಅಂದರೆ ನಮಗೊಂದಿಷ್ಟು ಸಮಯ 1 ಅವರ್ ಅಥವಾ 2 ಅವರ್ಸ್ ಆ ರೀತಿಯಾಗಿ ನಾವು ಅಲ್ಲಿ ಸ್ಪೆಂಡ್ ಮಾಡಿ ಬಂದ್ವಿ. ಆ ಒಂದು ಪ್ರಸಾದ ಒಂದು ರೆಡಿ ಮಾಡೋದಕ್ಕೆ ನಾವು ಒಂದಿಷ್ಟು ಸಮಯನ ಅಲ್ಲಿ ಕಳೆದ್ವಿ ಅನ್ನೋದು ನಮಗೂ ಖುಷಿಯ ಒಂದು ವಿಚಾರ ನೋಡಿ. ಹಾಗೆ ಏನಾದರೂ ಯಾರಾದರೂ ಆ ಥರ ನಾವು ಕೂಡ ಪ್ರಸಾದ ತಯಾರು ಮಾಡುವಾಗ ನಾವು ಕೂಡ ಹೋಗಿ ಅಲ್ಲಿನ ಅಂದರೆ ರಾಯರ ಒಂದು ಸೇವೆಯಲ್ಲಿ ಮಾಡಬೇಕು ಅಂತ ಅಂದ್ಕೊಂಡ್ರೆ ನೀವು ಕೂಡ ಹೋಗಿ ಭಾಗವಹಿಸಿ. ಇಲ್ಲಿ ನೋಡಿ ಸಾಕಷ್ಟು ಹೆಣ್ಮಕ್ಳಿಗೆ ಸಂಬಂಧಪಟ್ಟಂತಹ ವಸ್ತುಗಳಾಗಿರ್ಬೋದು, ಹಾಗೆ ತುಂಬ ಸಾಕಷ್ಟು ಸಿಗ್ತವೆ ಇಲ್ಲಿ. ಅದಾದಮೇಲೆ ನಾವು ಈ ಒಂದು ನದಿಯ ತೀರಕ್ಕೆ ಹೋಗಿದ್ವು. ಈ ನದಿಯ ತೀರ ಕೂಡ ತುಂಬ ಅದ್ಭುತವಾಗಿ ಚೆನ್ನಾಗಿದೆ. ಆದರೆ ಇಲ್ಲಿ ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು, ಇನ್ನೂ ಅಷ್ಟು ಸ್ವಚ್ಛವಾಗೇನೂ ಇಲ್ಲ. ಅದಾದಮೇಲೆ ನಾವು ಅದು ಒಂದು ನದಿಯನ್ನು ನೋಡಿಕೊಂಡು ರಿಟರ್ನ್ ಮತ್ತೆ ವಾಪಸ್ ದೇವಸ್ಥಾನದ ಕಡೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಏನೆಲ್ಲ ಸಿಗುತ್ತೆ ಮತ್ತು ಆ ಕಡೆ ಏನೆಲ್ಲ ನಾವು ನೋಡಬಹುದು ಅಂತ ಹೇಳ್ಬಿಟ್ಟು ಹಾಗೆ ನೋಡ್ಕೊತ ಬರ್ತಾ ಇದ್ವಿ. ಇನ್ನೊಂದು ಇಲ್ಲಿ ಪ್ರಸಾದದ ವ್ಯವಸ್ಥೆ ಕೂಡ ಇರುತ್ತೆ. ಅಂದರೆ ಬೆಳಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ಇಲ್ಲಿನ ಅಂದರೆ ಈ ದೇವಸ್ಥಾನದಲ್ಲಿ ಪ್ರಸಾದ ಸಿಗುತ್ತೆ. ಅಷ್ಟರೊಳಗಡೆ ನಾವು ಮಾಡ್ಕೋಬಹುದು ಪ್ರಸಾದನ. ಅಂದರೆ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಇರೋದ್ರಿಂದ ಎಲ್ಲ ಸಮಯಕ್ಕೂ ನಾವು ಪ್ರಸಾದಕ್ಕೆ ಹೋಗೋಕ್ಕಾಗಲ್ಲ. ಹಾಗಾಗಿ ನಾವು ಹೊರಗಡೆ ನೋಡೋಣ, ಎಲ್ಲಾದರೂ ತಿನ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಅವತ್ತು ಬೇರೆ ನಾವು ಬೇಗನೆ ದರ್ಶನ ಆಗಿತ್ತು. ಏನಾದರೂ ತಿಂಡಿ ತಿನ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಇಲ್ಲೇ ದೇವಸ್ಥಾನದ ಹತ್ರ ಯಾವುದಾದ್ರೂ ಚೆನ್ನಾಗಿರುವಂಥ ಹೋಟೆಲ್ ಇದ್ದರೆ ಹೋಗಿ ಬರೋಣ ಅಂತೇಳಿ ಹಾಗೆ ನೋಡ್ಕೊತ ಹೋಗ್ತಾ ಇದ್ವಿ. ಇಲ್ಲಿ ನೋಡಿ ಎಷ್ಟು ಅದ್ಭುತವಾದಂತಹ ಆ ದೃಶ್ಯ ನೋಡಿ. ಅಂದರೆ ಇದು ಹೆಣ್ಮಕ್ಳಿಗೆ ತುಂಬ ಖುಷಿ ಕೊಡೋಂಥ ವಿಚಾರ ಅಲ್ಲ. ನಾವಿಲ್ಲಿ ಏನಾದರೂ ತೊಗೋಬೇಕು ಅಂದರೆ ಸಾಕಷ್ಟು ಬಾರ್ಗೇನಿಂಗ್ ಮಾಡಬೇಕಾಗತ್ತೆ. ಅಂದರೆ ಅವ್ರು ಹೇಳಿದ ರೇಟಿಗೆ ನಾವು ತೊಗೊತೀವಿ ಅಂದರೆ ನಮ್ಗೆ ಆ ಥರ ವ್ಯಾಪಾರದ ಒಂದು ಕಲೆ ಇಲ್ಲ ಅಂದರೆ ತೊಗೊಳಕ್ಕಾಗಲ್ಲ. ಯಾಕಂದರೆ ಅವ್ರು ಹೇಳಿದ ರೇಟು ಸಾಕಷ್ಟು ಜಾಸ್ತಿಯಾಗಿ ರೇಟ್ ಹೇಳ್ತಾರೆ. ನಾವು ಅದನ್ನು ಬಾರ್ಗೇನಿಂಗ್ ಮಾಡಿಬಿಟ್ಟು ತೊಗೋಬೇಕು. ಮತ್ತು ನಾವು ಅಲ್ಲೆಲ್ಲ ನೋಡಿಕೊಂಡು ದೇವಸ್ಥಾನದ ಮುಂಭಾಗದಲ್ಲಿ ಬಂದ್ವಿ. ನೋಡಿ ದೇವಸ್ಥಾನದ ಮುಂಭಾಗ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನೋಡೋದಕ್ಕೆ ಎರಡು ಕಣ್ಣೇ ಸಾಲಲ್ಲ, ಯಾಕಂದರೆ ಅಷ್ಟು ಅದ್ಭುತವಾದಂಥ ದೇವಸ್ಥಾನ ಇದು. ದೇವಸ್ಥಾನದ ಮುಂಭಾಗ ಇಲ್ಲೇ ನಮಗೆ ಅಂದರೆ ದೇವಸ್ಥಾನದ ಅಂದರೆ ಪರಿಮಳ ಒಂದು ಪ್ರಸಾದ ನಿಲಯದಿಂದ ನಾವು ಪ್ರಸಾದನ ಕೂಡ ತೊಗೋಬಹುದು. ಇಲ್ಲಿ ನಮಗೆ ಎಷ್ಟು ಬೇಕೋ ಅದನ್ನು ನಾವು ದುಡ್ಡು ಕೊಟ್ಟು ತೊಗೊಬಹುದು. ಇದು ದೇವಸ್ಥಾನದ ಮುಂಭಾಗ ನೋಡಿ ಯಾವ ಥರ ಕಾಣುತ್ತೆ. ಒಳಗಡೆ ಅಂತೂ ಮೊಬೈಲೆಲ್ಲ ಅಲೋ ಇಲ್ಲ, ಹೊರಗಡೆಯಿಂದ ನಾವು ಕ್ಯಾಪ್ಚರ್ ಮಾಡ್ತಾ ಇದ್ದೀವಿ. ಇಲ್ಲ, ಇಲ್ಲೇ ಕಾಣ್ತಾ ಇದೆ ಅಲ್ವಾ, ಇಲ್ಲಿ ಪರಿಮಳ ಪ್ರಸಾದ ನಿಲಯದ ಒಂದು ಪ್ರಸಾದನ ನಾವು ತೊಗೊಂಡೋಗಬಹುದು. ನಮಗೆ ಎಷ್ಟು ಬೇಕೋ ಅಷ್ಟನ್ನು ದುಡ್ಡು ಕೊಟ್ಟು ನಾವು ಕೊಂಡ್ಕೋಬಹುದು. ಇಲ್ಲಿ ನೋಡಿ ಯಾವ ಥರ ಅಂದರೆ ಆ ಕಡೆ ಸೈಡ್ ನಿಮಗೆ ಆಲ್ರೆಡಿ ತೋರಿಸಿದೆ ಯಾವ ಥರ ಚಿತ್ರಣಗಳಿದೆ ಅಂತೆ. ಹಾಗೆ ಈ ಕಡೆ ಸೈಡ್ ಕೂಡ ನಾನು ಸಣ್ಣದಾಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ ಜನಗಳು ಯಾವ ರೀತಿ ಎಷ್ಟೊಂದು ಸಂಖ್ಯೆಯಲ್ಲಿ ಜನ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ನಾವು ಹೋಗಿದ್ದ ದಿನ ಗುರುವಾರ ಆಗಿರೋದ್ರಿಂದ, ದರ್ಶನಕ್ಕೆ ಹೋಗಿದ್ದು ಗುರುವಾರ ಆಗಿರೋದ್ರಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಜನಗಳು ಕೂಡ ಬಂದಿದ್ದರು. ತುಂಬ ಖುಷಿ ಅನಿಸುತ್ತೆ. ದೇವಸ್ಥಾನದ ಹತ್ರ ಹೊರಗಡೆ ಊಟ ಮಾಡೋದಕ್ಕೆ ಅಂದರೆ ಬೇರೆ ಕಡೆ ಎಲ್ಲಾದರೂ ಹೋದಾಗ ನಮಗೆ ಊಟದ್ದು ಒಂದು ತೊಂದರೆ ಆಗುತ್ತೆ. ಬಟ್ ಈ ಒಂದು ದೇವಸ್ಥಾನಕ್ಕೆ ಹೋದರೆ ಊಟದ್ದೇನು ತೊಂದರೆ ಆಗೋಲ್ಲ, ಪ್ರಸಾದ ವ್ಯವಸ್ಥೆಯೂ ಕೂಡ ಇರುತ್ತೆ. ಅದಲ್ಲದೆ ಕೂಡ ನಾವು ಹೊರಗಡೆಯೂ ಊಟ ಮಾಡ್ಬೋದು, ಯಾವುದೇ ರೀತಿ ತೊಂದರೆ ಆಗೋಲ್ಲ. ಯಾಕಂದರೆ ಚೆನ್ನಾಗಿರುತ್ತೆ ಊಟ, ಏನು ನಮಗೆ ವ್ಯತ್ಯಾಸ ಅನಿಸಲ್ಲ. ಬೇರೆ ಕಡೆ ಎಲ್ಲ ಹೋದಾಗ ನಮಗೆ ಊಟದ ವ್ಯತ್ಯಾಸ ಅನಿಸುತ್ತೆ. ಅಂದರೆ ಟೂರಿಸ್ಟ್ ಪ್ಲೇಸ್ಗಳಂದರೆ ದುಡ್ಡು ಜಾಸ್ತಿನೂ ತೊಗೊತ ಇರ್ತಾರೆ, ಬಟ್ ಅದಕ್ಕೆ ತಕ್ಕನಾದಂತಹ ಚೆನ್ನಾಗಿರುವಂಥ ಊಟ ಕೂಡ ಕೊಡ್ತಾ ಇರಲ್ಲ. ಸೊ ಇಲ್ಲಿ ಆ ಥರ ಏನು ನಮ್ಗೆ ಅನುಭವ ಆಗಿಲ್ಲ. ಬಟ್ ಅಂದರೆ ವೇಟಿಂಗ್ ಪೀರಿಯಡ್ ಇದ್ದೇ ಇರುತ್ತೆ, ಯಾಕಂದರೆ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬರೋದ್ರಿಂದ ಒಂದಷ್ಟು ಸಮಯ ನಮ್ಮನ್ನು ಕಾಯಿಸ್ತಾರೆ. ಆದರೂ ಪರವಾಗಿಲ್ಲ, ಊಟ ಮಾತ್ರ ಚೆನ್ನಾಗಿರುತ್ತೆ. ನನಗೆ ನಾವು ಮಾಡಿದ್ದು 2-3 ಸತಿ ಅಲ್ಲಿ ಊಟ ಆದರೂ ಕೂಡ ತುಂಬ ಚೆನ್ನಾಗಿತ್ತು. ನಾವು ಹೋಗಿದ್ದು ಅಂತಹ ಸಂದರ್ಭದಲ್ಲೂ ತುಂಬ ರುಚಿಯಾದಂಥ ಊಟನೇ ಕೊಟ್ಟರು. ನಾವು ಕೊಟ್ಟಿರೋ ದುಡ್ಡಿಗೆ ಪರವಾಗಿಲ್ಲ ಅಂತಲೇ ನಮ್ಗೆ ಅನಿಸಿದ್ದು. ನೀವು ಕೂಡ ಬನ್ನಿ, ಒಂದು ಒಳ್ಳೆಯ ಅನುಭವನ ಪಡ್ಕೊಳ್ಳಿ ಅಂತಲೇ ಹೇಳ್ತೀನಿ. ಯಾಕಂದರೆ ಅಷ್ಟು ಸುಂದರವಾದಂತಹ ಒಂದು ದೇವಸ್ಥಾನ, ಅಷ್ಟು ನೆಮ್ಮದಿ ಕೊಡುವಂತಹ ದೇವಸ್ಥಾನ ಅಂತಲೇ ಹೇಳ್ಬೋದು. ನಮ್ಮ ಕಡೆ ಜನ ಆದಷ್ಟು ಸಾಕಷ್ಟು ಸಂಖ್ಯೆಯಲ್ಲಿ ಈ ದೇವಸ್ಥಾನ ನೋಡಿರ್ತಾರೆ. ಇನ್ನೂ ಯಾರೆಲ್ಲ ನೋಡಿಲ್ಲ ಈ ದೇವಸ್ಥಾನನ ಖಂಡಿತವಾಗ್ಲೂ ಒಂದು ಸರ್ತಿ ವಿಸಿಟ್ ಮಾಡಿ. ತುಂಬ ಅಂದರೆ ತುಂಬ ಖುಷಿಯಾದಂತಹ, ನಮ್ಮ ಮನಸ್ಸಿಗೆ ನೆಮ್ಮದಿ ನೀಡುವಂತಹ ಸ್ಥಳ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಇಲ್ಲಿನ ಒಂದು ಅಂದರೆ ಇಲ್ಲಿ ಹತ್ರ ಇರುವಂಥ, ಅದಕ್ಕೆ ಇಲ್ಲಿ ಈ ದೇವಸ್ಥಾನಕ್ಕೆ ಹತ್ರ ಇರುವಂಥ ಕೆಲವೊಂದಿಷ್ಟು ದೇವಸ್ಥಾನ ಕೂಡ ನಾವು ಭೇಟಿ ನೀಡಬಹುದು. ಅಂದರೆ ಎಲೆ ಬಿಚ್ಚಲೆ ಅಂತ ಹೇಳ್ಬಿಟ್ಟು ಆ ದೇವಸ್ಥಾನಕ್ಕೆ ಕೂಡ ನಾವು ಭೇಟಿ ನೀಡ್ಬೋದು. ಅದಾದಮೇಲೆ ಇನ್ನೊಂದು ದೇವಸ್ಥಾನ ಅಂದರೆ ಪಂಚಮುಖಿ ಆಂಜನೇಯನ ದೇವಸ್ಥಾನ ಕೂಡ ನಾವು ಈ ಮಂತ್ರಾಲಯದಿಂದ ಹೋಗ್ಬೋದು, ಹತ್ರನೇ ಆಗುತ್ತೆ. ನೀವು ಏನಾದರೂ ಈ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದ ಸಂದರ್ಭದಲ್ಲಿ ಮತ್ತೆ ಯಾವುದಾದ್ರೂ ಪ್ಲೇಸ್ ನೋಡಬೇಕು ಅಂತ ಅಂದ್ಕೊಂಡ್ರೆ ಪಂಚಮುಖಿ ದೇವಸ್ಥಾನಕ್ಕಾದರೂ ನೀವು ಹೋಗಿ ಬರ್ಬೋದು, ಎಲೆ ಬಿಚ್ಚಾಲಿಗಾದರೂ ಹೋಗಿ ಬರ್ಬೋದು. ಅಂದರೆ ಇಲ್ಲಿಂದ ತುಂಬ ಹತ್ತಿರದಲ್ಲಿ ಆ ದೇವಸ್ಥಾನಗಳು ಸಿಗ್ತವೆ. ಈ ಒಂದು ದೇವಸ್ಥಾನದ ನೋಡೋದ್ರ ಜೊತೆಗೆ ಆ ದೇವಸ್ಥಾನಗಳನ್ನ ಕೂಡ ನೀವು ಭೇಟಿ ನೀಡಬಹುದು.
ಈ ದೇವಸ್ಥಾನ ಇಷ್ಟ ಆದರೆ ನೀವು ಕೂಡ ಬಂದು ಹೋಗೋದನ್ನು ಮರಿಬೇಡಿ. ಈ ದೇವಸ್ಥಾನಕ್ಕೆ ಭೇಟಿ ನೀಡಿದಾಗ ನನಗೆ ತಿಳಿದಿರುವಂಥ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ, ನನ್ನ ಅನುಭವನ ನಿಮ್ಗೆ ತಿಳಿಸಿದ್ದೀನಿ. ಯಾವುದೇ ಒಂದು ಸ್ಥಳ ಅಂತ ಬಂದರೆ ಅದು ತನ್ನದೇ ಆದಂಥ ವಿಶೇಷತೆಯನ್ನು ಒಳಗೊಂಡಿರುತ್ತೆ. ಇಲ್ಲಿನ ಒಂದು ಇನ್ನೊಂದು ವಿಶೇಷತೆ ಏನಂದರೆ ಇಲ್ಲಿನ ತಿಂಡಿ ತಿನಿಸುಗಳು ಅಷ್ಟೇ ತುಂಬ ವಿಭಿನ್ನವಾಗಿದೆ. ಅಷ್ಟೇ ಅಲ್ಲದೆ ರುಚಿಯಾದಂತಹ ತಿಂಡಿ ತಿನಿಸುಗಳನ್ನ ದೊರಕ್ತವೆ ಅಂತಲೇ ಹೇಳ್ಬೋದು. ಸಾಕಷ್ಟು ನಾವು ಇಲ್ಲಿ ತಿಂಡಿ ತಿನಿಸುಗಳನ್ನ ಟ್ರೈ ಮಾಡಿ ನೋಡಿದ್ವಿ, ನಮ್ಗೆ ತುಂಬ ಖುಷಿ ಆಯಿತು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನಿಮ್ಗೆ ಯಾವ ರೀತಿ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ.
ನಾನು ತಿಳಿಸಿರುವಂತಹ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching.